ಸ್ನೇಹಿತರೆ, ಮೊನ್ನೆ ಯಾರೋ ಪ್ರಶ್ನೆಯನ್ನು ಕೇಳಿದ್ರಿ, ಎಲ್ರಿಗೂ ನೀವು ಹಬ್ಬಕ್ಕೆ ಸೀರೆ ಬಣ್ಣವನ್ನು ಹೇಳ್ಕೊಡ್ತೀರಿ ಅಮ್ಮ, ನೀವು ಎಂಥ ಬಣ್ಣದ ಸೀರೆಯನ್ನು ಖರೀದಿ ಮಾಡಿದ್ರಿ, ಏನು ಖರೀದಿ ಮಾಡಿದ್ರಿ ದೀಪಾವಳಿಗೆ, ನಮಗೂ ತೋರಿಸಿ ಅಂಥೇಳಿ. ಅದಕ್ಕೆ ಈಗ ನಾನು ಏನು ಖರೀದಿ ಮಾಡಿದೆ ದೀಪಾವಳಿಗೆ ಅಂಥೇಳಿ ತೋರಿಸ್ತೀನಿ. ನಾನೇನು ಅಷ್ಟೊಂದು ಜಾಸ್ತಿ ಏನೂ ಖರೀದಿ ಮಾಡಿಲ್ಲ, ಆದರೂ ಕೂಡ ಸೀರೆಗಳನ್ನ ಮೂ ಒಟ್ಟು ಮೂರು ಸೀರೆಯನ್ನು ತೆಗೆದುಕೊಳ್ತೀನಿ ಈ ದೀಪಾವಳಿ ಹಬ್ಬಕ್ಕೆ, ತೋರಿಸ್ತೀನಿ. ಮೊದಲನೇದಾಗಿ ಒಂದು ರಾಯಲ್ ಬ್ಲೂ ಕಲರ್ ಸೀರೆನ ಮೈಸೂರು ಸಿಲ್ಕ್ ಅಂತ ತೊಗೊಂಡೀನಿ. ಈ ರೀತಿ ಇರುವಂಥ ಒಂದು ಸೀರೆನ ಖರೀದಿ ಮಾಡಿದೆ. ಇದು ಬೆಲೆ ಬಂದು ಮೂರು ಸಾವಿರದ ಐನೂರು ರೂಪಾಯಿ ಇದು ಸೀರೆಗೆ. ಇದನ್ನು ನಾನು ಬೆಳಗ್ಗೆ ಆರತಿಗೆ ಉಟ್ಕೊಂಡಿದ್ದೆ, ಬೆಳಗ್ಗೆ ಬ್ಲೂ ಕಲರ್ ಸೀರೆನ. ನಂತರ ಇನ್ನೂ ಒಂದು ಖರೀದಿ ಮಾಡಿದೆ. ಅದು ನೋಡ್ರಿ, ನಮ್ಮ ಕಡೆ ಇದನ್ನು ಇಳಕಲ್ ಸೀರೆ ಅಂತ ಹೇಳ್ತೀವಿ. ಈ ಥರ ಎಂಬ್ರಾಯ್ಡ್ರಿ ಹಾಕಿ ಇದು ಸಿಲ್ಕ್ ಬರ್ತದೆ, ಭಾಳ ಚಂದ ಇರ್ತದೆ ಈ ಸೀರೆನೂ ಕೂಡ. ಇದಕ್ಕೆ ರೆಡ್ ಕಲರ್ದೇ ಬ್ಲೌಸ್ ಬಂದದ. ಇದಕ್ಕೆ ಇಳಕಲ್ ಸೀರೆ ಅಂತಲೇ ಹೇಳ್ತೀವಿ. ಈ ಕಾಂಬಿನೇಷನ್ ನನ್ನ ಹತ್ರ ಇಳಕಲ್ ಸೀರೆ ಬೇಕಾದಷ್ಟದ, ಆದ್ರೆ ಈ ಕಾಂಬಿನೇಷನ್ ಇರಲಿಲ್ಲ. ಅಂದರೆ ಪ್ಯಾರೆಟ್ ಗ್ರೀನಿಗೆ ರೆಡ್ ಕಲರ್ ಬಾರ್ಡ್ರ್ ಇರಲಿಲ್ಲ. ಇನ್ನೂ ಬೇಕಾದಷ್ಟು ಅವ ನನ್ನ ಹತ್ರ, ಇನ್ನೊಂದು ಸಲ ಸಮಯ ಸಿಗ ಖಂಡಿತ ತೋರಿಸ್ತೀನಿ. ಇದ್ರ ಜೊತೆ ನಾನು ನಿಮಗೆ ಲಕ್ಷ್ಮಿಗೆ ಉಡಿ ತುಂಬಲಿಕ್ಕೆ ಸೀರೆ ಕೂಡ ಹೇಳ್ಕೊಟ್ಟಿದ್ದೆ. ಇನ್ನು ಲಕ್ಷ್ಮಿಗೆ ಉಡಿ ತುಂಬಲಿಕ್ಕೆ ಬೇರೆ ಸೀರೆಯನ್ನು ತೆಗೆದುಕೊಂಡೆ. ನಿಮಗೂ ಕೂಡ ನಾನು ಹೇಳ್ಕೊಟ್ಟಿದ್ದೆ, ಕೇಸರಿ ಬಣ್ಣದ ಅಥವಾ ಮೆರೂನ್ ಬಣ್ಣದ ಸೀರೆಯನ್ನು ತೆಗೆದುಕೊಳ್ಳ್ರಿ ಅಂಥೇಳಿ. ನಾನು ಇದು ಲಕ್ಷ್ಮಿಗೆ ಅಂಥೇಳಿ ಉಡಿ ತುಂಬಲಿಕ್ಕೆ ಈ ಸೀರೆಯನ್ನು ತೆಗೆದುಕೊಂಡಿನಿ. ಒಟ್ಟು ಮೂರು ಸೀರೆಯನ್ನು ಖರೀದಿ ಮಾಡ್ತೀನಿ. ಈ ಮೂರು ಸೀರೆ ನಾನು ಕೇವಲ ಎಂಟು ಸಾವಿರಲ್ಲಿ ಮೂರು ಸೀರೆ ತೊಗೊಂಡೆ. ಜೊತೆಗೆ ತನಿಷ್ಕಾ ಒಳಗೆ ಈ ಸಲ ಕಿವಿ ಒಲೆಯನ್ನು ತೊಗೊಂಡೆ. ನೋಡ್ರಿ ಹೆಂಗದ ಅಂತ ಹೇಳಿ. ಸುಮ್ಮನೆ ಸೀರೆಯನ್ನು, ಯಾಕಂದ್ರೆ ಹದಿನೈದು ಇಪ್ಪತ್ತು ಸಾವಿರ ಸೀರೆ ಎಷ್ಟೊಂದು ಉಟ್ಕೊಳ್ಳಿಕ್ಕೆ ಆಗೋದಿಲ್ಲ. ಅದಕ್ಕೆ ಈ ಸಲ ಸೀರೆ ಬೇಡ ಅಂಥೇಳಿ ಅದ್ರ ಜೊತೆ ಮಾಟಿಲ್ ಅಂಥೇಳಿ, ಅಂದರೆ ನಾವು ಮಾಟಿ ಅಂತ ಹಾಕ್ಕೊಳ್ತೇವಲ್ಲ, ಕಿವಿ ಬ್ಯಾಲೆನ್ಸಿಗೆ ಅಂತ ಹಾಕ್ಕೊಳ್ತೇವೆ, ಅದನ್ನು ಕೂಡ ತೆಗೆದುಕೊಂಡೆ. ನನ್ನ ಕಡೆ ಆಲ್ರೆಡಿ ಒಂದಿತ್ತು, ಅದನ್ನು ಬಿಟ್ಟು ಈ ಸಲ ಬೇರೆ ತೊಗೊಂಡೇನಿ. ಇನ್ನು ಮತ್ತೇನು ತೊಗೋಬೇಕು ಅಂತ ಅನ್ನಿಸ್ಲಿಲ್ಲ. ಯಾಕಂದ್ರೆ ಏನು ತೊಗೊಂಡ್ರು ನಾವು ಬ್ಯಾಂಕಿಗೆ ಹೋಗಿ ಕೂತ್ಬಿಡ್ತಾವಂದ್ರೆ ಸೇಫ್ ಲಾಕರ್ನೊಳಗೆ ಹೋಗಿ ಇಟ್ ಇಟ್ಬಿಡ್ತೇವೆ, ಹಾಕ್ಕೊಳ್ಳಿಕ್ಕೆ ಆಗೋದಿಲ್ಲ. ಅದಕ್ಕೆ ಸಣ್ಣ ಸಣ್ಣ ಏನಾದರೂ ಐಟಮ್ಸ್ ತೊಗೊಂಡ್ರೆ ಆಯಿತು ಅಂಥೇಳಿ ಕಿವಿ ಓಲೆ ತೊಗೊಂಡೆ. ಈ ಮೂರು ಸೀರೆ ನಿಮಗೆಲ್ರಿಗೂ ಇಷ್ಟ ಆಯಿತು ಅಂತ ಅನ್ನಿಸ್ತದೆ. ಕಿವಿ ಓಲೆ ಕೂಡ ನಿಮಗೆಲ್ರಿಗೂ ಇಷ್ಟ ಆಯಿತು. ನೀವೇನು ಖರೀದಿ ಮಾಡಿದ್ರಿ? ಯಾಕಂದರೆ ಈ ಸಲ ಚಿನ್ನದ ಬೆಲೆ ಅಂತೂ ನೂರ ಒಂದು ಒಂದು ಲಕ್ಷ ಮೂವತ್ತು ಸಾವಿರ ಹತ್ತು ಗ್ರಾಮಿಗೆ ಎಷ್ಟೊಂದು ಗಗನಕ್ಕೇರ್ಬಿಟ್ಟದ. ಅಷ್ಟು ಏನೋ ಕಷ್ಟಪಟ್ಟು ದುಡಿದು ಏನೋ ಅದು ತೊಗೊಳ್ತೇವೆ ಅಂದ್ರೆ ಮನೆಯೊಳಗೂ ಇಟ್ಕೊಳ್ಳೋ ಹಾಗಿಲ್ಲ, ಎಲ್ಲ ಸೇಫ್ ಲಾಕರ್ನಾಗ ಹಾಕಬೇಕಾಗ್ತದೆ. ಇಂಥ ದಿನಗಳು ಆದರೂ ಕೂಡ ಮನಸ್ಸು ಹೆಣ್ಮಕ್ಳಿಗೆ ಏನು ತೊಗೊಳ್ಬೇಕು ಅಂತಂದಾಗ ಬಂಗಾರದ ಮೇಲೆ ಹೋಗ್ತದೆ. ಇರಲಿ, ಈ ಸೀರೆ ನಿಮಗೆ ಇಷ್ಟ ಆಯಿತಾ? ಇದರಲ್ಲಿ ಯಾವ ಸೀರೆ, ಯಾವ ಕಲರದ್ದು ಸೀರೆ ಇಷ್ಟ ಆಯಿತು? ಅಷ್ಟೇ ಅಲ್ಲ, ನೀವೆಲ್ಲ ಏನೇನು ಖರೀದಿ ಮಾಡಿದ್ರಿ ನನಗೂ ಕೂಡ ಕಮೆಂಟ್ಸ್ ಮಾಡಿ ಹೇಳ್ರಿ. ಇನ್ನೂ ಹಾಕಲಿಕ್ಕೆ ಬೇಕಾದಷ್ಟು ವಿಡಿಯೋಗಳವ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.